ನಮಸ್ತೆ ವೀಕ್ಷಕರೇ, ಜಿ ಕನ್ನಡದಲ್ಲಿ ಪ್ರಸಾರವಾಗುವ amruthadhaare serial ಯಾಕೋ ಬರ್ತಾ ಬರ್ತಾ ರಾಯರ ಕುದುರೆ ಕತ್ತೆ ಆಯಿತು ಅನ್ನೋ ರೀತಿ ಆಗಿದೆ. ಯಾಕಂದ್ರೆ ಮೊದಲಿಂದನೂ amruthadhaare ಸೀರಿಯಲ್ನ ನೋಡೋರ್ಗೆ ಗೊತ್ತಿರತ್ತೆ, ಮೊದಲಿಂದ ಅದು ಹೇಗೆ ಪ್ರಸಾರ ಕಾಣ್ತು, ಹೇಗೆ ಎಲ್ಲರಿಗೂ ಇಷ್ಟ ಆಯಿತು, ಹೇಗೆ ರಿಯಲಿಸ್ಟಿಕ್ ಆಗಿತ್ತು ಆ ಸೀರಿಯಲ್ ಅನ್ನೋದು ಆ ನೋಡುಗರಿಗೆ ಚೆನ್ನಾಗಿ ಗೊತ್ತಿರತ್ತೆ. ಅದರಲ್ಲಿ ಅದು amruthadhaare ಸೀರಿಯಲ್ನ ಬೇರೆ ಸೀರಿಯಲ್ ಜೊತೆ ಹೋಲಿಸಿದ್ರೆ ಅದು ಬೇರೆನೇ ರೀತಿ ಇದೆ. ಯಾಕಂದರೆ ಬೇರೆ ಸೀರಿಯಲ್ನಲ್ಲೆಲ್ಲ ಹೇಗಿದೆ ಅಂದರೆ ಯಾವಾಗಲೂ ವಿಲನ್ಗಳೇ ವಿನ್ ಆಗ್ತಾ ಇರ್ತಾರೆ, ಯಾವಾಗಲೂ ವಿಲನ್ಗಳು ಮಾಡಿರೋ ಐಡಿಯಾನೇ ವರ್ಕ್ ಆಗ್ತಾ ಇರತ್ತೆ, ಹೀರೋ ಹೀರೋಯಿನ್ನು ಏನೇ ಮಾಡಿದ್ರು ಅದು ಫ್ಲಾಪ್ ಆಗ್ತಾ ಇರತ್ತೆ, ಅವ್ರಿಗೆ ನೋವು ಕಷ್ಟ ಅಳು ಎಲ್ಲದೂ ಅವರಿಗೆ, ಅವರೇ ಯಾವಾಗಲೂ ಸೋಲ್ತಾ ಇರ್ತಾರೆ. ಹಾಗಿರುತ್ತೆ ಬೇರೆ ಸೀರಿಯಲ್ಗಳಲ್ಲೆಲ್ಲ. ಆದರೆ amruthadhaare ಸೀರಿಯಲಲ್ಲಿ ಸ್ಟಾರ್ಟಿಂಗಿಂದನೂ ಆ ರೀತಿ ಆಗಲೇ ಇಲ್ಲ. ವಿಲನ್ಗಳು ಯಾವಾಗಲೂ ಏನೇ ಐಡಿಯಾ ಮಾಡಿದ್ರು ಅದು ಫ್ಲಾಪ್ ಆಗ್ತಿತ್ತು, ಹೀರೋ ಹೀರೋಯಿನ್ನೇ ಗೆಲ್ತಾ ಇದ್ರು. ಅದು ಎಲ್ಲರಿಗೂ ನೋಡೋಕೆ ತುಂಬ ಖುಷಿ ಅನಿಸ್ತಿತ್ತು. ಇದು ಒಂಥರ ಬೇರೆ ಥರ ಸೀರಿಯಲ್ ಇದೆ, ನಾವೇನು ಅನ್ಕೊಂಡಿದೀವೋ ಅದೇ ಆಗ್ತಾ ಇದೆ, ನಮಗೆ ನೋಡಲಿಕ್ಕೆ ತುಂಬ ಖುಷಿ ಇದೆ ಅಂತೆಲ್ಲ ಕಮೆಂಟ್ ಮಾಡ್ತಾ ಇದ್ರು. ಯಾವಾಗಲೂ ಆ ಸೀರಿಯಲ್ನಲ್ಲಿ ಭೂಮಿಕಾ ಎಲ್ಲರನ್ನೂ ಎದುರು ಹಾಕೊಂಡು ಎಲ್ಲರಿಗೂ ಒಂದು ಬುದ್ಧಿ ಕಲಿಸ್ಕೊಂಡು ಅವಳಿಗೆ ಯಾರು ಏನೇ ಹಿಂದ್ಗಡೆಯಿಂದ ಏನೇ ಮಾಡ್ತಾ ಇದ್ರು ಅವಳಿಗೆ ಗೊತ್ತಾಗ್ತಿತ್ತು. ಅದಕ್ಕೆ ಒಂದು ತಕ್ಕ ಉತ್ತರ ಕೊಡೋವಂಥದ್ದಾಗಲಿ, ಅವರಿಗೆ ಅದನ್ನ ರಿವರ್ಸ್ ಮಾಡೋವಂಥದ್ದಾಗಲಿ ಅದನ್ನೆಲ್ಲ ಮಾಡ್ತಾ ಇದ್ಲು. ಸೊ ಅದು ಆ ಕ್ಯಾರೆಕ್ಟ್ರು ಎಲ್ಲರಿಗೂ ತುಂಬ ಇಷ್ಟ ಆಗ್ತಿತ್ತು. ಸೀರಿಯಲ್ ಅಂದರೆ ಹಿಂಗಿರಬೇಕು. ಶಕುಂತಲಾದೇವಿ ಏನು ಮಾಡಿದ್ರು ಅದು ಫ್ಲಾಪ್ ಆಗ್ತಿತ್ತು. ಆಮೇಲೆ ಜಯದೇವು ಅಪ್ಪಿನ ಮದುವೆ ಆಗಕ್ಕೆ ಹೋದ, ಅದು ಆಗಲಿಲ್ಲ. ಅವನ ಜೊತೆನೆ ಅವನಿಗೆ ಮಲ್ಲಿ ಜೊತೆನೆ ಭೂಮಿಕಾ ಮದುವೆ ಮಾಡಿಸಿದ್ಲು. ಹೀಗೆ ಎಲ್ಲನೂ ಭೂಮಿಕಾ ಕಡೆನೇ ಆಗ್ತಿತ್ತು. ಅದು ನೋಡುಗರಿಗೆ ತುಂಬ ಖುಷಿ ತರ್ತಾ ಇತ್ತು. ಈ ಥರ ಆಗ್ತಾ ಇರೋದು ಇದೇ ಸೀರಿಯಲಲ್ಲಿ. ಹಾಗೆ ತುಂಬ ಡ್ರ್ಯಾಗ್ ಮಾಡ್ತಾ ಇರಲಿಲ್ಲ ಈ ಸೀರಿಯಲ್ನ, ಕತೆ ಫಾಸ್ಟಾಗಿ ಮೂವ್ ಆಗ್ತಿತ್ತು. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತಾರಲ್ಲ, ಆ ರೀತಿಯಾಗಿ ನಿನ್ನೆ ಏನೋ ಒಂದು ಇನ್ಸಿಡೆಂಟ್ ಆಯಿತು ಅಂದರೆ ಅದಕ್ಕೆ ಇವತ್ತೇ ಪರಿಹಾರ ಆಗಲಿ, ಇವತ್ತೇ ಅದ್ರ ಬಗ್ಗೆ ಗೊತ್ತಾಗೋದಾಗ್ಲಿ, ಇವತ್ತೇ ಅದಕ್ಕೆ ಒಂದು ಸೊಲ್ಯೂಷನ್ ಸಿಕ್ಕೋ ಥರ ಡೈರೆಕ್ಟ್ರು ಮಾಡ್ತಾ ಇದ್ರು. ಇದೆಲ್ಲ ವೀಕ್ಷಕರಿಗೆ ತುಂಬ ಖುಷಿ ಅನಿಸ್ತಾಯಿತ್ತು ಸೀರಿಯಲ್ ನೋಡಬೇಕಾದ್ರೆ. ಆದರೆ ಈಗೀಗ ಅದು ಯಾವುದು ಆಗ್ತಾ ಇಲ್ಲ amruthadhareಯಲ್ಲಿ. ಅದು ವೀಕ್ಷಕರಿಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ದಯವಿಟ್ಟು ಈ ಸೀರಿಯಲ್ನ ಇಲ್ಲಿಗೆ ನಿಲ್ಲಿಸಿ, ಇದು ಬೇರೆ ಸೀರಿಯಲ್ ಥರ ಮತ್ತೊಂದು ಸೀರಿಯಲ್ ಅಂತ ಆಗಿದೆ, ಬೇಡ, ಇದು ಕೆಂಡಸಂಪಿಗೆ ಪಾರ್ಟ್ 2 ಆಗ್ತಿದೆ, ಮತ್ತಿನ್ಯಾವುದೋ ಸೀರಿಯಲ್ ಆಗ್ತಿದೆ ಅಂತೆಲ್ಲ ಕಮೆಂಟ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಹಾಗಿದ್ರೆ ಏನಾಗಿದೆ ಅಂದರೆ, ಇಷ್ಟು ದಿನ ಭೂಮಿಕಾನೇ ಎಲ್ಲದರಲ್ಲೂ ಗೆಲ್ತಾ ಇದ್ಲು, ಅದು ಖುಷಿ ಆಗ್ತಿತ್ತು. ಆದರೆ ಈಗೇನಾಗಿದೆ ಅಂದರೆ ಶಕುಂತಲಾ ಮಾಡಿರೋ ಪ್ಲ್ಯಾನ್ ವರ್ಕ್ ಆಗ್ತಾ ಇದೆ. ಶಕುಂತಲಾ ಅಕ್ಕ ತಂಗಿಯರ ಮಧ್ಯೆ ತಂದು ಹಾಕೋ ಕೆಲಸ ಮಾಡಿದ್ಲು, ಅದು ವರ್ಕ್ ಆಗ್ತಿದೆ.
ಭೂಮಿಕಂಗೆ ಈಗ ನೋವಾಗ್ತಿದೆ. ಭೂಮಿಕಾ ಏನೇ ಮಾಡಿದ್ರು ಅದು ಭೂಮಿಕಂಗೆ ರಿವರ್ಸ್ ಆಗ್ತಾ ಇದೆ. ಸೊ ಇದೆಲ್ಲ ವೀಕ್ಷಕರಿಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಈಗ ಅಪೇಕ್ಷಾ ಭೂಮಿಕನ್ನ ಎಷ್ಟು ವರ್ಷಗಳಿಂದ ನೋಡಿದಾಳೆ, ಸ್ವಂತ ಅಕ್ಕ, ಅಕ್ಕನ ಬಗ್ಗೆ ಅವಳಿಗೆ ಜಾಸ್ತಿ ಗೊತ್ತಿರಬೇಕಿತ್ತು. ಆದ್ರೆ ನಿನ್ನೆ ಮೊನ್ನೆ ಬಂದಿರೋ ಶಕುಂತಲಾ ದೇವಿಯವರು ಮತ್ತೆ ಅವರ ಅಣ್ಣನ ಮಾತು ಕೇಳ್ಕೊಂಡು ಭೂಮಿಕನ್ಗೆ ಸಿಕ್ಕಾಪಟ್ಟೆ ಬೈದಿದ್ದಾಳೆ, ನೋವು ಮಾಡಿದಾಳೆ. ಇದು ಹೇಗ್ ಸಾಧ್ಯ? ಸೀರಿಯಲಲ್ಲಿ ಮಾತ್ರ ಈ ರೀತಿ ಇರತ್ತಾ ಅಥವಾ ನಿಜ ಜೀವನದಲ್ಲೂ ಅಕ್ಕ ತಂಗಿಯರು ಹೀಗೆ ಇರ್ತಾರ? ಎಲ್ಲ ಸೀರಿಯಲ್ಗಳಲ್ಲೂ ಇದು ಇದ್ದೇ ಇರುತ್ತೆ. ಅಕ್ಕ ತಂಗಿಯರು ಒಂದೇ ಮನೆಗೆ ಮದುವೆ ಆಗಿ ಹೋಗಿ ಮತ್ತೆ ಅಲ್ಲಿ ಜಗಳ ಮಾಡಿಕೊಂಡು ಅವ್ರದ್ದೇ ಒಂದು ಸ್ಟೋರಿ ಇದು. ಇದೇ ಸ್ಟೋರಿ, ಸೇಮ್ ಸ್ಟೋರಿ ಈಗ ಅಮೃತಧಾರೆಯಲ್ಲೂ ನೋಡೋಕ್ಕೆ ವೀಕ್ಷಕರಿಗೆ ಅಷ್ಟೊಂದು ಮನ್ಸಾಗ್ತಾ ಇಲ್ಲ. ಸೇಮ್ ಸ್ಟೋರಿ ಈಗ ಅಕ್ಕ ತಂಗಿರ್ ಜಗಳದ ಸ್ಟೋರಿನೇ ಯಾಕೆ ತಗೊಂಡ್ರಿ, ನಿಮಗೆ ಬೇರೆ ಸ್ಟೋರಿ ಇಲ್ವಾ, ಹಾಗಿದ್ರೆ ಯಾಕೆ ಸೀರಿಯಲ್ನ ಮುಂದುವರಿಸ್ತೀರಾ, ಇಲ್ಲಿಗೆ ನಿಲ್ಲಿಸ್ಬಿಡಿ ಅಂತೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ. ನಂಗೂ ಕೂಡ ಹಾಗೆ ಅನಿಸ್ತು. ಸೀರಿಯಲ್ ಚೆನ್ನಾಗೇ ಹೋಗ್ತಿರುವಾಗ ಈ ಅಪೇಕ್ಷಾ ಹಾಗೂ ಪಾರ್ಥನ್ ಲವ್ ಸ್ಟೋರಿನೇ ಮೇನ್ ಇದಾಗಿ ತಗೊಂಡ್ರು. ಅವರಿಬ್ಬರನ್ನೇ ಈಗ 1 ಮಂತ್ 2 ಮಂತಿಂದ ಅದೇ ಇನ್ಸಿಡೆಂಟ್ನ ಜಾಸ್ತಿ ತೋರಿಸ್ತಾ ಇದ್ರು. ಹಾಗೆ ಈಗ ಅವರಿಬ್ಬರ ಮದ್ವೆ ಕೂಡ ಆಯ್ತು. ಅದು ಯಾವ ರೀತಿ ಆಯ್ತಪ್ಪ ಅಂದ್ರೆ ಈಗ ಭೂಮಿಕಂದೇ ತಪ್ಪು ಅನ್ನೋ ರೀತಿ ಆಯ್ತು. ಅಪೇಕ್ಷನ ಎದುರುಗಡೆ ಈಗ ಅಕ್ಕ ಕೆಟ್ಟೋಳು ಅನ್ನೋ ತರ ಆಯ್ತು. ಇದೆಲ್ಲ ನೋಡ್ತಾ ಇದ್ರೆ ಈ ಡೈರೆಕ್ಟ್ರು ಎಲ್ಲೋ ಎಡವುತ್ತಾ ಇದ್ದಾರೆ ಅಂತ ನನಗೂ ಅನಿಸ್ತು. ಚೆನ್ನಾಗಿದ್ದ ಸೀರಿಯಲ್ನ ಈ ರೀತಿ ಕತೆ ತಗೊಂಡು ಹೋಗಿ ಎಲ್ಲೋ ತಪ್ಪು ಮಾಡ್ತಾ ಇದ್ದಾರೆ ಅಂತಾನು ನನಗೂ ಕೂಡ ಅನ್ನಿಸ್ತು. ಹಾಗೆ ಬೇರೆ ತರ ತಗೊಬೋದಾಗಿತ್ತು. ಸೇಮ್ ಅಕ್ಕ ತಂಗಿ ಸ್ಟೋರಿ, ಒಂದೇ ಮನೆಗೆ ಹೋಗೋದು ಮತ್ತು ಅವರಿಬ್ಬರು ಅಲ್ಲೇ ಜಗಳ ಆಡೋದು, ಅದು ಎಲ್ಲ ಸೀರಿಯಲ್ಗಳಲ್ಲೂ ನಾವು ನೋಡಿರ್ತೀವಿ. ಇದು ಒಂಥರ ಬೇರೆ ಥರ ಸೀರಿಯಲ್ ಆಗಿ ಮೂಡ್ ಬಂದಿತ್ತು ಸ್ಟಾರ್ಟಿಂಗಲ್ಲಿ, ಎಲ್ಲರಿಗೂ ಇಷ್ಟ ಆಗಿತ್ತು, ಬೇರೆನೇ ಸ್ಟೋರಿ ಥರ ಇತ್ತು. ಆದ್ರೆ ಈಗ ಮತ್ತೆ ಅದೇ ಹಳೆ ಕತೆ, ಹಳೆ ಸ್ಟೋರಿ. ಸೊ ಇದೇ ರೀತಿ ವೀಕ್ಷಕರಿಗೂ ಕೂಡ ಅನಿಸ್ತಾ ಇದೆ. ಅವರು ಕಮೆಂಟ್ ಮೇಲೆ ಕಮೆಂಟ್ ಹಾಕ್ತಾ ಇದ್ದಾರೆ, amruthadhaare ಸೀರಿಯಲ್ನ ಇಲ್ಲಿಗೆ ನಿಲ್ಲಿಸ್ಬಿಡಿ ನೀವು, ನಾವು ಎಷ್ಟೊಂದು ಹೋಪ್ಸ್ ಇಟ್ಕೊಂಡು ಎಷ್ಟೊಂದು ಇಷ್ಟಪಟ್ಕೊಂಡು ಖುಷಿಯಿಂದ ನೋಡ್ತಾ ಇದ್ವಿ, ಆದರೆ ಇದು ಏನಾಗ್ತಾ ಇದೆ ಇಲ್ಲಿ ಅಂತೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ. ನಿಮ್ಗೆ ಏನನ್ಸುತ್ತೆ ಈಗ amruthadhaare ಸೀರಿಯಲ್ನ ನೋಡಿ? ನಿಮಗೂ ಕೂಡ ಹಾಗೆ ಅನ್ನಿಸ್ತಾ ಇದೆಯಾ? ಇರ್ಲಿ ಪರವಾಗಿಲ್ಲ, ಕತೆ ಮುಂದುವರಿಲೇಬೇಕಲ್ಲ ಯಾವ ರೀತಿ ಆದ್ರೂ. ಮುಂದೆ ಈಗ ಭೂಮಿಕನ್ ಕೈಯೇ ಮೇಲ್ಗೈ ಆಗ್ಬೋದು, ಶಕುಂತಲಾಗೆ ಹಿನ್ನಡೆ ಆಗ್ಬೋದು, ಮುಂದೆ ನೋಡೋಣ ಅಂತ ಅನ್ಸುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.